ನಮ್ಮ ಸಿ ಸಿ ಬಿ ವಿಂಗಿಂದ ನಾರ್ಕೊಟಿಕ್ಸ್ ವಿಂಗಿಂದ ತುಂಬ ಆ್ಯಂಟಿ ನಾರ್ಕೊಟಿಕ್ಸ್ ವಿಂಗಿಂದ ತುಂಬ ಒಳ್ಳೆಯ ಕೆಲಸ ಆಗಿ ಒಟ್ಟು ನಾಲ್ಕು ಐದು ಐದು ಪ್ರಕರಣ ಆಗಿದೆ ಅದರಲ್ಲಿ ಬೇರೆ ಬೇರೆ ವ್ಯಾಲ್ಯೂದು ಡ್ರಗ್ಸ್ ಸಿಕ್ಕಿದೆ ಟೋಟಲ್ ಏಳು ಜನ ಡ್ರಗ್ ಬೆಡ್ಲರ್ಸ್ ಸಿಕ್ಕಿದ್ದಾನೆ ಅದರಲ್ಲಿ ಇಬ್ಬರು ಫಾರಿನ್ ನ್ಯಾಷನಲ್ಸ್ ಅವರಿದ್ದಾರೆ ಒಟ್ಟು ಮೂರು ಕೆ ಜಿ ಎಂಟುನೂರ ಐವತ್ತೆಂಟು ಗ್ರಾಮ್ ಎಮ್ ಡಿ ಎಮ್ ಎ ಫೋರ್ಟಿ ಒನ್ ಗ್ರಾಮ್ಸ್ ಎಕ್ಸ್ಟಾ ಸಿ ಪಿಲ್ಸ್ ಒನ್ ಪಾಯಿಂಟ್ ಏಯ್ಟ್ ಟು ಕೆ ಜಿ ಗಾಂಜಾ ಸಿಕ್ಸ್ ಕೆ ಜಿ ಗಾಂಜಾ ಮತ್ತು ಕೆಲವು ವೆಹಿಕಲ್ಸ್ ಇಲ್ಲಿ ಈ ಪ್ರಕರಣದಲ್ಲಿ ಯೂಸ್ ಆಗಿದೆ ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೇಸಸ್ ರಿಜಿಸ್ಟರ್ ಆಗಿದೆ ಈ ಪ್ರತಿಯೊಂದು ಎಲ್ಲ ಪ್ರಕರಣ ನಮ್ಮ ಸಿ ಸಿ ಬಿ ತಂಡದವರು ತುಂಬ ಒಳ್ಳೆಯ ಕೆಲಸ ಮಾಡಿ ಜಾಯಿಂಟ್ ಕಮಿಷನರ್ ಕ್ರೈಮ್ ಮತ್ತು ಡಿ ಸಿ ಪಿ ಶ್ರೀ ಕಾಸಿಮ್ ಮತ್ತು ಅವ್ರ ಟೀಮ್ ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಟೋಟಲ್ ವ್ಯಾಲ್ಯೂ ನೈನ್ ಪಾಯಿಂಟ್ ನೈನ್ ತ್ರೀ ಕ್ರೋರ್ಸ್ದು ಅಂದಾಜಿದೆ ಯಾಕೆಂದರೆ ಏನೇನು ಡ್ರಗ್ಸ್ ಸಿಕ್ಕಿದೆ ಅದು ಎಲ್ಲ ಲ್ಯಾಬ್ ಟೆಸ್ಟ್ ಮಾಡಿ ಅವ್ರದ್ದು ಕ್ವಾಲಿಟಿ ಕೂಡ ಚೆಕ್ ಮಾಡಿದರು ಅವರು ಇದರಲ್ಲಿ ವಿಶೇಷವಾಗಿ ಒಂದು ಔಟ್ ಒಂದು ಪ್ರಕರಣದಲ್ಲಿ ಕೆ ಜಿ ನಗರ್ ಪುಡಿ ಟಿಶಿಂಗ್ ಗಾಬಿ ಪ್ರಕರಣ ಹೆಸರಾಗಿದೆ ಅದರಲ್ಲಿ ಒನ್ ಪಾಯಿಂಟ್ ಟು ಟು ಕೆ ಜಿ ಹೈಡ್ರೋ ಗಾಂಜಾ ಅದು ಪೋಸ್ಟ್ ಆಫೀಸ್ ಮುಖಾಂತರ ಕೊರಿಯನ್ ಮುಖಾಂತರ ಫಾರ್ಮ್ ಬೇರೆ ದೇಶದಿಂದ ಬಂದಿದೆ ಸೊ ಇದು ಭಾಳ ಒಂದು ಸೀರಿಯಸ್ ಇಶ್ಯೂ ಇದೆ ಆಲ್ರೆಡಿ ಕೆಲವು ಸಣ್ಣ ಪ್ರಮಾಣದಲ್ಲಿ ಮುಂಚೆ ನಾವು ಹಿಡಿದಿದ್ದೀವಿ ಬಟ್ ಇದು ದೊಡ್ಡ ಪ್ರಮಾಣದಲ್ಲಿ ಅಂದಾಜು ಒನ್ ಕೋಟಿಗಿಂತ ಜಾಸ್ತಿ ವ್ಯಾಲ್ಯೂದು ಹೈಡ್ರೋ ಗಾಂಜಾ ಇದೆ ಅದು ಸಿಕ್ಕಿದೆ ಮತ್ತು ಹೆಬ್ಬಗೊಂಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಬ್ಬರು ಫಾರಿನ್ ನ್ಯಾಷನಲ್ಸ್ ಅವ್ರ ಕಡೆಯಿಂದ ಸೆವೆನ್ ಪಾಯಿಂಟ್ ಏಟ್ ಜೀರೋ ಕರೋರ್ಸ್ದು ಎಮ್ ಡಿ ಎಮ್ ಎ ಮತ್ತು ಎಕ್ಸ್ಟಾ ಸಿ ಪಿಲ್ಸ್ ಸಿಕ್ಕಿದೆ ಇದರಲ್ಲಿ ವೇಯಿಂಗ್ ಮಷೀನ್ಸ್ ಮೊಬೈಲ್ ಫೋನ್ಸ್ ಮತ್ತು ಪ್ಯಾಕಿಂಗ್ ಮಟೀರಿಯಲ್ಸ್ ಜೊತೆಗೆ ಏನೇನು ಅವರು ವೆಹಿಕಲ್ಸ್ ಯೂಸ್ ಮಾಡಿದ್ದಾರೆ ಅದೆಲ್ಲ ಸೇರಿ ನೈನ್ ಪಾಯಿಂಟ್ ನೈನ್ ತ್ರೀ ಕ್ರೋರ್ಸ್ದು ವ್ಯಾಲ್ಯೂ ಇದೆ ಇನ್ನೊಂದು ಪ್ರಕರಣದಲ್ಲಿ ಸಿ ಸಿ ಬಿ ಅವರು ಮೂರು ಜನ ಫಾರಿನ್ ನ್ಯಾಷನಲ್ಸ್ಗೆ ಅವರು ಹಿಡಿದಿದ್ದಾರೆ ಇದರಲ್ಲಿ ಅವರು ಶ್ರೀಲಂಕಾದ ದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅವರು ಒಂದು ಒಂದು ಕಡೆ ವಾಸ ಮಾಡ್ತಾಯಿದ್ರು ಯಾವುದು ಪಾಸ್ಪೋರ್ಟ್ ವೀಸಾ ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ ಅವ್ರ ಹತ್ರ ಅದಕ್ಕೆ ನಾವು ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಇದು ಜಾಫ್ನಾಯಿಂದ ರಾಮೇಶ್ವರಂಗೆ ಬಂದಿರಬಹುದು ಅಂತ ಅವ್ರದ್ದು ಹೇಳೋದ ಪ್ರಕಾರ ಈಗ ಅವ್ರ ಹತ್ರ ಯಾವುದು ಡಾಕ್ಯುಮೆಂಟ್ಸ್ ಇಲ್ಲ ಅದಕ್ಕೋಸ್ಕರ ಫಾರಿನರ್ಸ್ ಆ್ಯಕ್ಟ್ ಮತ್ತೆ ಇಲಿಗಲ್ ಸ್ಟೇ ಆ ಪ್ರಕರಣದಲ್ಲಿ ನಾವು ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಕೆಲವು ಮಾಹಿತಿ ನಮಗೆ ಬರ್ತಾ ಇದೆ ಬೇರೆ ಕ್ರೈಮಲ್ಲಿ ಇನ್ವಾಲ್ವ್ ಆಗಿರಬಹುದು ಅಂತ ನಮಗೆ ಸಂಶಯ ಇದೆ ಯಾಕೆಂದರೆ ಅವರ ಹತ್ರ ಕೆಲವು ಡಾಕ್ಯುಮೆಂಟ್ ಸಿಕ್ಕಿದೆ ಬಟ್ ಯಾವುದು ನಿಖರವಾಗಿ ಯಾವುದು ಕ್ರೈಮ್ ಇಂತ ಇಲ್ಲಿವರೆಗೆ ಗೊತ್ತಾಗಲಿಲ್ಲ ಆದರೆ ಸದ್ಯಕ್ಕೆ ಫಾರಿನರ್ಸ್ ಆ್ಯಕ್ಟಲ್ಲಿ ಅವ್ರಿಗೆ ನಾವು ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಇನ್ನೊಂದು ಪ್ರಕರಣದಲ್ಲಿ ಜೆ ಸಿ ನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾರ್ತ್ ಡಿವಿಷನ್ ನಾರ್ತ್ ಡಿವಿಷನ್ ಜಾಯಿಂಟ್ ಕಮಿಷನರ್ ನಮ್ಮ ವೆಸ್ಟ್ ಮತ್ತು ನಾರ್ತ್ ಡಿ ಸಿ ಪಿ ಅವ್ರದ್ದು ಟೀಮ್ ಅವರು ಒಂದು ಟೂ ಥರ್ಟಿ ಸಿಕ್ಸ್ ಗ್ರಾಮ್ಸ್ ಗೋಲ್ಡ್ ಅಂದಾಜು ಮೂವತ್ತೈದು ಲಕ್ಷ ಅದು ಡೊಮೆಸ್ಟಿಕ್ ಸರ್ವೆಂಟ್ ಯಾರು ಕೆಲಸ ಮಾಡ್ತಿರೋ ಅವ್ರ ಮನೆಯಲ್ಲಿ ಅವರೇ ಕಳ್ಳತನ ಮಾಡಿದರು ಆದರೆ ಓನರ್ಗೆ ಅದು ಗೊತ್ತಾಗಲಿಲ್ಲ ಮೂರು ತಿಂಗಳ ನಂತರ ಗೊತ್ತಾಯಿತು ಈ ಥರ ಅವ್ರ ಮನೆಯಿಂದಲೇ ಕಳ್ಳತನ ಆಗಿದೆ ಯಾವಾಗ ಅವ್ರಿಗೆ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಆ ಜನ ಎಸ್ಕೇಪ್ ಆಗಿದ್ದರು ಸೊ ನಮ್ಮ ಪೊಲೀಸ್ ಟೀಮ್ ಅವ್ರಿಗೆ ಗೊತ್ತಾದ ತಕ್ಷಣ ಯು ಪಿ ಯು ಪಿಯಲ್ಲಿ ಬಸ್ ಬಸ್ತಿ ಡಿಸ್ಟ್ರಿಕ್ಟಿಂದ ಅವ್ರಿಗೆ ಇಟ್ಕೊಂಡು ಬಂದಿದ್ದರು ಅವರು ಫಸ್ಟ್ ಯಾವುದು ಕ್ಲೂನೇ ಇರಲಿಲ್ಲ ಯಾಕೆಂದರೆ ಅವರು ಒಪ್ಪಲಿಲ್ಲ ಮತ್ತು ಅಲ್ಲೇ ಅವ್ರ ಮನೆಯಲ್ಲಿ ಅವರು ಇದು ಮಾಡಿ ಇಂಟ್ಯಾಕ್ಟ್ ಏನು ಪ್ರಾಪರ್ಟಿ ತೊಗೊಂಡು ಹೋಗಿದ್ರು ಹಾಗೆ ಇಂಟ್ಯಾಕ್ಟ್ ರಿಕವರಿ ಆಗಿದೆ ಸೊ ಇದು ಒಳ್ಳೆ ಇದೆ ಕನ್ವಿಕ್ಷನ್ಗೋಸ್ಕರ ಟೋಟಲ್ ಮೂವತ್ತೈದು ಲಕ್ಷ ಅದು ರಿಕವರಿ ಆಗಿದೆ ನಮ್ಮ ಜೆ ಸಿ ನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಇನ್ನೊಂದು ಪ್ರಕರಣದಲ್ಲಿ ನೀವು ನೋಡಿರ್ಬೋದು ಕೆಲವರು ವೀಡಿಯೋಸ್ ವೈರಲ್ ಆಗಿತ್ತು ಬೈಡರ್ಲಿ ಪೊಲೀಸ್ ಸ್ಟೇಷನ್ ಬೈಡರ್ಲಿ ಪೊಲೀಸ್ ಸ್ಟೇಷನ್ ನಾರ್ತ್ ವೆಸ್ಟ್ ಡಿವಿಷನ್ ಡಿ ಸಿ ಪಿ ಮತ್ತು ಅವರು ಜಾಯಿಂಟ್ ಕಮಿಷನರ್ ಅವರು ವೆಸ್ಟ್ ಇಬ್ಬರು ಸೇರಿ ಅವರು ಒಂದು ತಂಡ ಫೋನ್ ಮಾಡಿ ಕಳೆದ ಇಪ್ಪತ್ತೈದನೇ ತಾರೀಕು ರಾತ್ರಿ ಇಡೀ ಆ ಭಾಗದಲ್ಲಿ ಇಪ್ಪತ್ತೆರಡಕ್ಕಿಂತ ಜಾಸ್ತಿ ವಾಹನ ಅವರು ಡ್ಯಾಮೇಜ್ ಮಾಡಿದ್ರು ಒಂದು ಗ್ಯಾಂಗ್ ಇದರಲ್ಲಿ ಇನ್ನೂ ಡಿಟೇಲ್ ಇನ್ವೆಸ್ಟಿಗೇಷನ್ ಮಾಡುವ ರೂರಲ್ ಲಿಮಿಟ್ಸಲ್ಲಿ ಕೂಡ ಪ್ರಕರಣ ಕೆಲವು ದಾಖಲಾಗಿದ್ದು ಒಟ್ಟು ಇಪ್ಪತ್ತಾರು ಪ್ರಕರಣ ಇಪ್ಪತ್ತೆರಡು ವೆಹಿಕಲ್ಸ್ ನಮ್ಮಲ್ಲಿ ಸಿಟಿ ಲಿಮಿಟ್ಸ್ ಅಲ್ಲಿ ಡ್ಯಾಮೇಜ್ ಆಗಿದೆ ಇನ್ನೂ ರಾಬ್ರಿ ಮತ್ತು ಬೇರೆ ಕೇಸಸ್ ಎರಡು ರಾಬ್ರಿ ಕೇಸ್ ದೊಡ್ಡಬಲ್ಲಾಪುರ ಒಂದು ರಾಬ್ರಿ ಕೇಸ್ ದೊಡ್ಡ ಬೆಂಗ್ ವೆಲ್ ಬೆಂಗ್ಲಾ ಅಲ್ಲಿ ಅರೆಸ್ಟರ್ ಮತ್ತು ಒಂದು ರಾಬ್ರಿ ಕೇಸ್ ಮಾದ್ನಾಯ್ಕಲ್ಲಿ ಟೋಟಲ್ ಎಂಟು ಜನ ಆರೋಪಿಗೆ ಅವರು ಅರೆಸ್ಟ್ ಮಾಡಿದ್ದಾರೆ ಅದರಲ್ಲಿ ಮೂರು ಜನ ಮೂರು ಜನ ಜುವಿನೈಲ್ಸ್ ಇದ್ದಾರೆ ಮತ್ತು ಐದು ಜನ ಬೇರೆಯವರು ಒಟ್ಟು ಎಂಟು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಇದರಲ್ಲಿ ಒಂದು ಭಾಳ ಒಂದು ಸೀರಿಯಸ್ ಇಶ್ಯೂ ಅಂದರೆ ಇಬ್ಬರು ಯಾರು ಜೋನ್ ಜುಮಿನೈಲ್ಸ್ ಇದ್ದಾರೆ ಅವರು ಇಬ್ಬರ ಮೇಲೆ ಇಪ್ಪತ್ತೇಳಕ್ಕಿಂತ ಜಾಸ್ತಿ ಕೇಸಸ್ ಇದೆ ಸೊ ಇದು ಭಾಳ ಸೀರಿಯಸ್ ಇಶ್ಯೂ ಇದೆ ಕಾನೂನು ಪ್ರಕಾರ ಏನು ಜುವನೈಲ್ ಬಗ್ಗೆ ಏನೋ ಕೇಸಸ್ ಇದೆ ಅದರ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ ಬಟ್ ಒಂಥರ ಅಲ್ಲಿ ಇದು ಸ್ವಲ್ಪ ಭಯದ ವಾತಾವರಣ ಆಗಿತ್ತು ಯಾಕೆ ಈ ಥರ ಆಗಿದೆ ಎಲ್ಲರೂ ಸಿಕ್ಕಿದ್ದಾರೆ ಅವರು ಮತ್ತು ಪ್ರತ್ಯೇಕ ಪ್ರತ್ಯೇಕವಾಗಿ ನಾವು ಬೇರೆ ಬೇರೆ ಪ್ರಕರಣ ತೊಗೊಂಡಿದ್ದೀವಿ ಟೋಟಲ್ ಟು ಟ್ವೆಂಟಿ ಟು ಕೇಸಸ್ ರಿಜಿಸ್ಟರ್ ಆಗಿದೆ ಮುಂದೆ ಈ ಥರ ಮಾಡಬಾರ್ದು ಅವರು ಅದ್ರ ಬಗ್ಗೆ ಅವ್ರ ಪೇರೆಂಟ್ಸ್ಗೆ ಕೂಡ ಸ್ಟೇಷನ್ ಕರೆದ್ರ ಕರೆಸಿದ್ದೀವಿ ಆ ದಿವಸ ಮತ್ತು ಏನೇನು ಕಾನೂನು ಪ್ರಕಾರ ಚೌಕಟ್ಟು ಏನೇನಿದೆ ಆ ಕ್ರಮ ತಗೊಂಡು ಅವ್ರು ಮುಂದೆ ಈ ಥರ ಮಾಡಬಾರ್ದು ಅಂತ ನಾವು ನೋಡ್ಕೊಳ್ತೀವಿ